Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಖುಷಿಮಾನ ಸ್ಕೂಲಿಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಂತಂದರೆ ಕೆಲವೊಂದು ಟೈಮ್ ಖುಷಿಮಾ ಸ್ಕೂಲಿಗೆ ಹೊರಡ್ಬೇಕಾದ್ರೆ ತುಂಬ ಹ್ಯಾಪಿಯಾಗಿ ಹೋಗ್ತಾಳೆ ಅಂತ ಹೇಳ್ಬೋದು. ಇವತ್ತು ಸ್ವಲ್ಪ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾಳೆ. ಆ್ಯಂಡ್ ಜೊತೆಗೆ ಏನು ಗೊತ್ತಾ, ಈ ಹೆಣ್ಮಕ್ಳು ಅಂತಂದರೆ ಅವ್ರು ಇಷ್ಟಪಟ್ಟಿರೋ ಬಟ್ಟೆನೇ ಹಾಕ್ಕೊಬೇಕು. ನಮ್ಮ ಖುಷಿ, ನಾನು ಬೇರೆ ಮಕ್ಕಳು ನೋಡ್ತಾ ಇದ್ದೆ, ಆದರೆ ನನ್ನ ಮಗಳು ಅದೇ ರೀತಿ ಮಾಡ್ತಾಳೆ ಅಂದ್ಕೊಂಡಿರಲಿಲ್ಲ. ಅವಳೇ ಅವಳೇ ಆ ಬಟ್ಟೆ ತಗೊಂಡು ನನಗೆ ಇದೇ ಬಟ್ಟೆನೇ ಹಾಕಬೇಕು ಅಂತ ಹೇಳಿ ಹಾಕಿಸ್ಕೊಂಡು ಇವಾಗ ಹೊರಡ್ತಾ ಇದ್ದಾಳೆ. ಅದಕ್ಕೂ ಪ್ಯಾಂಟಿಗೂ ಮ್ಯಾಚ್ ಆಗ್ತಾ ಇರಲಿಲ್ಲ, ಆದರೂ ಇಲ್ಲ ನನಗೆ ಇದೇ ಬೇಕು, ಇದೇ ಹಾಕಬೇಕು ಅಂತ ಹೇಳಿ ಹಾಕಿಸ್ಕೊಂಡು ಹೊರಡ್ತಾ ಇದ್ಲು. ಒಂಥರ ಕ್ಯೂಟ್ ಅನಿಸುತ್ತೆ. ನಾನು ಬೇರೆ ಮಕ್ಕಳು ನೋಡ್ತಾ ಇದ್ದೆ, ಇವಾಗ ನಾನು ನನ್ನ ಮಗಳು ಈ ಥರ ಮಾಡೋದನ್ನ ನೋಡಬೇಕಲ್ಲ ಅಂತ ಅನಿಸುತ್ತೆ. ಇನ್ನು ಸ್ಟುಡಿಯೋ ಕ್ಲೋಸ್ ಮಾಡಿಕೊಂಡು ಮತ್ತೆ ವ್ಲಾಗ್ ಸಂಜೆನೇ ಕಂಟಿನ್ಯೂ ಮಾಡ್ತಾ ಇರೋದು. ವಾಪಸ್ಸು ಮನೆಗೆ ಬಂದ್ವಿ. ಅವರು ಶರ್ಟ್, ನಾನು ಒಂದು ಪೇರ್ ಬಟ್ಟೆ ಕೊಟ್ಟು ಕಳ್ಸಿರ್ತೀನಿ, ಅದನ್ನು ಚೇಂಜ್ ಮಾಡಿದರು. ಇಲ್ಲ, ಸೋಮ್ ಏನಾಯಿತು ಅಂದರೆ, ಸೋಮ್ ಡ್ರೆಸ್ಸು ಬೇಡ ನಿಖಿತಾ, ಫುಲ್ ಸ್ಲೀವ್ ಹಾಕು ಅಂತ ಹೇಳಿದ್ರು. ಸೊ ಆದ್ದರಿಂದ ಫುಲ್ ಸ್ಲೀವ್ ಹಾಕ್ದೆ. ಮನೆಗೆ ಬರ್ತಿದ್ದಂಗೆ ತುಂಬ ಸುಸ್ತಾಗ್ಬಿಟ್ಟಿದ್ದೆ. ಎಷ್ಟು ಟಯರ್ಡ್ ಆಗಿರ್ತೀನಿ ಗೊತ್ತಾ, ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಹಂಗೆ ಕುತ್ಕೊಂಡ್ಬಿಟ್ರೆ ಸಾಕಪ್ಪ ಅನ್ನೋ ಥರ ಅನಿಸ್ತಾ ಇರುತ್ತೆ. ಹಂಗೆ ಬಂದು ಒಂದು ಅರ್ಧ ಗಂಟೆ ಸೋಫಾ ಮೇಲೆ ಕುತ್ಕೊಂಡ್ರೆ ಎದಾಳೋದೇ ಇಲ್ಲ. ಮತ್ತು ಅವತ್ತಾಯ್ತು. ಅದ್ರ ನೆಕ್ಸ್ಟ್ ಡೇ ವ್ಲಾಗ್ ನಿಮ್ಗೆ ಇದರಲ್ಲೇ ಗೊತ್ತಾಗುತ್ತೆ ನಾನು ಯಾಕೆ ಅಷ್ಟು ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕೋಕ್ಕಾಗ್ತಾ ಇಲ್ಲ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಂದು ರೆಡಿ ಮಾಡ್ತಾ ಇದ್ದೆ, ಚಪಾತಿ ಮಾಡ್ತಾ ಇದ್ದಾರೆ. ನಗ್ಮ ಬೇಗ ಬಂದ್ಲು ಇವತ್ತು. ಆದ್ದರಿಂದ ನಗ್ಮ ಕೆಲವೊಂದು ಟೈಮ್ ಬೇಗ ಬರ್ತಾಳೆ, ಕೆಲವೊಂದು ಟೈಮ್ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಆ ಟೈಮ್ನಲ್ಲಿ ನಂದೆಲ್ಲ ಮಾಡ ಆಗಿರುತ್ತೆ. ಇವತ್ತು ನನಗೆ ಟಯರ್ಡ್ ಆಗಿತ್ತಲ್ಲ, ಅದರಿಂದ ರಾತ್ರಿ ನಾನು ಮಲಗ್ದೋಳು ಬೆಳಗ್ಗೆ ಎದ್ದಾಳಕ್ಕೆ ಆಗ್ತಾಯಿಲ್ಲ, ಎಚ್ಚರನೇ ಆಗ್ತಾಯಿಲ್ಲ. ಆಮೇಲೆ ಅಯ್ಯೋ ಪಾಪ ಸೋಮ್ಗೆ ಊಟ ಕಟ್ಟಬೇಕು, ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎದ್ಬಿಟ್ಟೆ. ಎದ್ದೋಳು ಅಡುಗೆ ಏನಪ್ಪ ಮಾಡೋಣ ಅನ್ಕೊತಿದ್ದೆ. ನುಗ್ಗೆಕಾಯಿ ತರಿಸಿದ್ದೆ, ತರ್ಸೋದು ನುಗ್ಗೆಕಾಯಿ 2 ದಿನ ಆಗಿತ್ತು, ನುಗ್ಗೆಕಾಯಿ ಸಾರು ಮಾಡೋಣ ಅಂತ ಹೇಳಿ. ನುಗ್ಗೆಕಾಯಿ ಅಂತ ಬಂದಾಗ ನನಗೆ ನಮ್ಮ ಅಮ್ಮ ಮನೆ ನುಗ್ಗೆಕಾಯಿ ಜಾಸ್ತಿ ನೆನಪಾಗೋದು. ಮಿಸ್ ಮಾಡ್ಕೊತಾ ಇದ್ದೀನಿ, ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ಅಮ್ಮ ಮನೆ ನುಗ್ಗೆಕಾಯಿ ಅದೆಲ್ಲ ನಾನು. ಇನ್ನು ಇವಾಗ ನುಗ್ಗೆಕಾಯಿ ಬೇಳೆ ಅದು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಕಡೆ ಚಪಾತಿ ಎಗ್ ಬುರ್ಜಿ ಮಾಡ್ತಾ ಇರೋದು. ಇದು ಫ್ರೈಡೇ ವ್ಲಾಗ್. ಫ್ರೈಡೇ ಬಂದ್ಬಿಟ್ಟು ಗೊತ್ತಲ್ಲ, ನಾರ್ಮಲಾಗಿ ಚಪಾತಿ ಎಗ್ ಬುರ್ಜಿ ಅದು ಮಾಡಿಬಿಡ್ತೀನಿ. ಆದರೆ ಸೋಮ್ ಹೇಳ್ತಾಯಿದ್ರು, ನಿಖಿತಾ ಚಪಾತಿ ಎಗ್ ಬುರ್ಜಿ ಯಾವಾಗಲೂ ನಾರ್ಮಲ್ ಕಣೆ, ನಂಗೆ ಬೇರೆ ಏನಾದರೂ ಮಾಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ಫ್ರೈಡ್ ರೈಸ್ ಮಾಡು ಅಂತ ಹೇಳ್ತಾಯಿದ್ರು. ಸರಿ ಸೋಮ್ಗೆ ಹಾಗಿದ್ರೆ ಫ್ರೈಡ್ ರೈಸೇ ಮಾಡಿಬಿಡೋಣ, ಲಂಚ್ ಬಾಕ್ಸಿಗೆ ಫ್ರೈಡ್ ರೈಸ್ ಮಾಡೋಣ, ಇಲ್ಲಿ ಚಪಾತಿ ತಿಂದೋಗಿ ಸೋಮ್ ಅಂತ. ನನಗೆ ಚಪಾತಿ ಎಗ್ ಬುರ್ಜಿ ನನಗೆ ಫೇವ್ರೆಟ್. ಅದೇನೋ ಒಂಥರ 2 ಚಪಾತಿ ಒಂದು ಸ್ವಲ್ಪ ಎಗ್ ಬುರ್ಜಿ ತಿಂದ್ಬಿಟ್ರೆ ಸಮಾಧಾನ ಅನ್ನೋ ಥರ. ಸೊ ಇನ್ನು ಇವಾಗ ಇದನ್ನು ಮಾಡ್ತಾಯಿದ್ದೀನಿ ಅಂತ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಫ್ರೈಡ್ ರೈಸು. ಫಸ್ಟಿಗೆ ಒಂದು ಎಣ್ಣೆ ಹಾಕಿ ಒಂದು ಸ್ವಲ್ಪ ಅದಕ್ಕೆ ಮೊಟ್ಟೆ ಒಡೆದು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಪೆಪ್ಪರ್ ಪೌಡರ್ ಹಾಕ್ಬಿಟ್ಟು ಫಸ್ಟ್ ಹುರಿದ್ಬಿಟ್ಟು ಎತ್ತಿಟ್ಟೆ. ಅದೇ ಬಾಣಲೆಗೆ ಮತ್ತೆ ಈರುಳ್ಳಿ ಒಂದು ಸ್ವಲ್ಪ ಏನು ಬೀನ್ಸ್, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಕಟ್ ಮಾಡು. ಸಾಸು ಕೂಡ ಹಾಕ್ಬೋದು, ಇಲ್ಲ ಪೇಸ್ಟ್ ಮಾಡ್ಕೊಂಡು ಹಾಕ್ಬೋದು. ನಾನು ಹಾಗೆ ಹಾಕ್ತಾಯಿದ್ದೀನಿ ಅಷ್ಟೇ, ಯಾಕಂದರೆ ಅವರೊಬ್ಬರಿಗೆ. ಆಮೇಲೆ ರಕ್ಷಿತ್ ನನಗೂ ಬೇಕು ಅಮ್ಮ ಅಂತ ಹೇಳ್ದ. ಸೊ ಅವ್ನಿಗೆ ಅವ್ನು ಸ್ಪೆಷಲಾಗಿ ಮಾಡ್ಕೊತಾನಪ್ಪ. ಅವ್ನು ಇದೆಲ್ಲನೂ ನನಗೆ ಹೇಳೋದೇ ಇಲ್ಲ ಬೇಕು ಅಂತ. ಅವನಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಅವ್ನು ಮಾಡ್ಕೋತಾನೆ. ಅವನಿಗೆ ಟೊಮೊಟೊ ಅದೆಲ್ಲ ಹಾಕೋದು ಇಷ್ಟ ಆಗೋದಿಲ್ಲ. ಆದರೂ ಖುಷಿಮನು ತಿಂತಾಳೆ ಅಂದ್ಬಿಟ್ಟು ಅವಳಿಗೂ ಸೇರಿಸಿ ಒಂದು ಸ್ವಲ್ಪ ಮಾಡ್ತಾಯಿದ್ದೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ. ಏನಂತಂದರೆ ಒಂದು ಸ್ವಲ್ಪ ಡ್ರೈ ಡ್ರೈ ಥರ ಇದ್ದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ, ಆದ್ದರಿಂದ ಸೋಮ್ಗೆ ಇಷ್ಟ ಆಗೋದಿಲ್ಲ. ನಂಗೆ ನೀವು ಸೋಮ್ಗೆ ತಕ್ಕನಾಗೆ ಮಾಡ್ತಾಯಿದ್ದೀನಿ. ಇನ್ನು ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದೆ, ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದೆ. ಚಿಲ್ಲಿ ಪೌಡರಲ್ಲಿ ಏನು ಹಾಕಿರಲಿಲ್ಲ, ಯಾಕಂದರೆ ಗ್ರೀನ್ ಚಿಲ್ಲಿ ಹಾಕಿದ್ನಲ್ಲ ಆದ್ದರಿಂದ. ಮೇಲೆ ರೈಸ್ ಹಾಕ್ಬಿಟ್ಟು ಫುಲ್ ಹುರಿದ್ರೆ ಫ್ರೈಡ್ ರೈಸ್ ರೆಡಿ ಆಯಿತು. ಎಗ್ ರೈಸ್ ಅನ್ಬೋದು, ಫ್ರೈಡ್ ರೈಸ್ ಅನ್ನೋಕ್ಕಿಂತ ಎಗ್ ರೈಸ್ ರೆಡಿ ಆಯಿತು. ಸಿಂಪಲ್ ಎಗ್ ರೈಸ್ ಸಕ್ಕತ್ತಾಗಿತ್ತು, ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಸೊ ಇನ್ನು ನನ್ನ ಮಗನಿಗೆ, ನನ್ನ ಮಗಳಿಗೆ ಒಂದು ಸ್ವಲ್ಪ, ಇನ್ನು ಸೋಮ್ಗೆ ಲಂಚ್ ಬಾಕ್ಸ್ ಕಟ್ಟೋಕ್ಕೆ ರೆಡಿ ಆಯಿತು. ಏನಿದ್ರು ಫಸ್ಟು ಸೋಮ್ನ ಆಫೀಸಿಗೆ ಕಳಿಸ್ಕೊಟ್ಬಿಟ್ಟು ಆಮೇಲೆ ನಮ್ಮದು ಏನಿದ್ರು ಮಿಕ್ಕಿದ ಕೆಲಸಗಳು. ಯಾಕಂದರೆ ಅವರೇ ಮೇಯ್ನು, ಮನೆಯಿಂದ ಆಫೀಸ್ಗೆ ಹೊರಡೋದಲ್ವ ಬೆಳಗ್ಗೆನೆ, ಆದ್ದರಿಂದ ಫಸ್ಟ್ ಅವ್ರಿಗೆ ಪ್ರಾಮುಖ್ಯತೆ ಕೊಡ್ತೀವಿ.
ಏನು ಮಾಡ್ತಾ ಇದ್ದಾನೆ ರಕ್ಷಿತ್ತು?
ಫ್ರೆಂಡ್ಸ್ ನೋಡಿ, ಮುಂಚೆ ಖುಷಿನ ಹಿಂಗೇನೋ ಮುಟ್ಟಕ್ಕೆ ಹೋದ್ರೆ ಅಳ್ತಿರ್ಲಿಲ್ಲ, ಇವಾಗ ನೋಡಿ ಹಿಂಗೆ ಅಳ್ತಾಳೆ.
ಅಮ್ಮ ಮಾತ್ರ ಮುಟ್ಬೇಕಷ್ಟೆ.
ನೋಡಿ ಇವಾಗ ನೋಡಿ,
ಅಷ್ಟೇ.
ಮುಟ್ರು ಮನಿ ಮುಟ್ರು ಮನಿ ಫ್ರೆಂಡ್ಸ್, ಇವಾಗ ಖುಷಿ ಚೇಂಜ್ ಆಗೋಗಿದ್ದಾಳೆ ಫುಲ್ಲು.
ನಗ್ಮ ಆಂಟಿ ಮುಟ್ಬೋದು.
ಮುಟ್ಬಿಡ್ರಕ್ಕಾಯ್ತು ನೀವು ನೋಡೋಣ.
ನಗ್ಮಾ.
ಅಲ್ಲ, ಲಂಗ.
ನಗ್ಮಾ.
ಲಂಗ ಅಲ್ಲ. ನಾನು ಎಷ್ಟೇ ಆದ್ರೂ
ನೋಡಿ ಅಲ್ಲಿ
ಅವಳ ರೈಟ್ ಹ್ಯಾಂಡ್ ನಾನು.
ಅವಳು ನನ್ನ ಹತ್ರ ಹೋಗ್ಲಿ ಮುಟ್ಟಿಸ್ಕೊತಿಲ್ಲ ನಿಮ್ನ.
ಚಿನಿ, ನಾನು ಬೇಡವಾ ನಿನ್ಗೆ? ಹಾ, ನಾನು ಬೇಡವಾ?
ನಾನು
ಅಮ್ಮ ಹಾ.
ಬೇಡ, ಯಾರು ಬೇಡ.
ಇದು ಇಲ್ಲ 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 ಇಲ್ಲ.
ಅಮ್ಮಮ್ಮ, ಅಮ್ಮ. ಅಮ್ಮನೂ ಬೇಡ್ವಾ?
ನೋ.
ಹಿಡ್ಕೊಳ್ಳಿ, ನಾನು ಕೊಡ್ತೀನಿ ನೋಡಿ. ನನ್ಗೆ ಹಿಂಗೆ ಕಿರಿಸ್ತಾರೆ ನೋಡಿ, ಪಕ್ಕದಲ್ಲ ಕುತ್ಕೊಂಡ್ರೆ ನಂಗೆ ಕಿರಿಸ್ತಾರೆ ನೋಡಿ.
ಗುರಾಯಿಸ್ತಾಳೆ ಯಾವ ಆಂಗಲ್ ಎದ್ದೋಗಿ. ತಗೋ, ಇದು ಕಡ್ಲಾಪಿ ಪಾಯಿಂಟು.
ನೋಡಿ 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 ಹಿಂಗಾಡ್ತಾರೆ ಖುಷಿ.
ಯಾರು ಬೇಡ ಅಂತ ಇದ್ದಾರೆ.
ಆಚೆ ಹೋಗೋಣ, ಆಚೆ ಹೋಗೋಣ, ನಾವು ಆಚೆ ಹೋಗೋಣ. ಬಾಯ್ ಮಾಡು.
ಅಲ್ಲ ಕಣೆ.
ಬಾಯ್ ಖುಷಿ.
ನೋಡಿ ಮುಂಚೆ ಆಚೆ ಕರ್ಕೊಂಡು ಆಯ್ತು ಆಯ್ತು ಇನ್ನೊಂದು ಚಾಕಿ ಕೊಡ್ತೀನಿ, ಇನ್ನೊಂದು ಚಾಕಿ ಕೊಡ್ತೀನಿ.
ಏ ಬಿಡು ಬಿಡು ಬಿಡ, ಕಿರ್ಚ್ಬೇಡ, ಕಿರ್ಚಿಸ್ಬೇಡ, ಕಿರ್ಚಿಸ್ಬೇಡ.
ಹಾ, ಇವಾಗ ನೋಡಿ, ಇವಾಗ ನೋಡಿ, ಇಲ್ಲಿ ಬಾರಮ್ಮ, ಇಲ್ಲಿ ಬೇಗ ಬಾರಮ್ಮ,
ಹೋದ್ರ ನಿಮ್ಮಪ್ಪ?
ಬೇಗ ಬಾರಮ್ಮ ಇಲ್ಲಿ.
ಹ್ಞೂ.
ಹಾ, ಇನ್ನೊಂದು ಚಾಕಿ ಕೊಡ್ತೀನಿ, ಓಕೆ? ಇದಕ್ಕೆ ಮಾತ್ರ ಕೊಡ್ಸ್ಕೊಂತಾಳೆ. ಇನ್ನೊಂದು ಚಾಕಿ ಬೇಕಾ?
ಓ, ಚಾಕಿನಾ?
ಮಗ ಈ ತರ ಬ್ಲ್ಯಾಕ್ ಮೇಲ್ ಮಾಡಿ ಅಣ್ಣ ಮುಟ್ಕೊಡ್ಸ್ಕೊತಾವ್ರೆ ಇಬ್ರು.
ಅದೇ ಅದೇ ಅಷ್ಟೇ.
ಅಮ್ಮ ಖುಷಿ ಕೊಡಮ್ಮ.
ಅವಳು ಆರಾಮಾಗಿ ಬರಲ್ಲ, ಬ್ಲ್ಯಾಕ್ ಮೇಲ್ ಮಾಡಿನೇ ಇದು ಮಾಡೋದು.
ಹಾ, ಇಲ್ಲ ಇಲ್ಲ, ತಗೋ ತಗೋ.
ಹ್ಞೂ.
ಕೊಂತಾರೆ.
ಹ್ಞೂ.
ಅದೇ ಇಂತ.
ನಗ್ಮಕ್ಕ, ಮತ್ತೆ ಸೀಸ್ತೀಯಾ?
ಅಕ್ಕ, ಚಪಾತಿ ಆಯ್ತಾ? ಅಕ್ಕ, ಅದು ನಾನು ಇಟ್ಕೊತೀನಿ ಅಕ್ಕ, ಬಿಡಿ ಅಕ್ಕ.
ಇನ್ನೊಂದು ಈ ಚಕ್ಲ ಆಗಿದೆ, ಇವು ಮೆತ್ತಗಿದೆ.
ಇದು ನಿಮ್ಗಕ್ಕ.
ಹಾಂ.
ಓಕೆ ಅಕ್ಕ, ಡನ್ ಅಕ್ಕ.
ಹಾಂ, ಹಂಗೆ ಬಾ ದಾರಿಗೆ.
ನನ್ನ ಫೇವ್ರೇಟ್, ನಮ್ಮ ಅಕ್ಕನ ಫೇವ್ರೇಟ್.
ಸರಿ, ಅದು ಮುಚ್ಚಿಡು.
ಓಕೆ ಅಕ್ಕ, ಎಲ್ಲ ಕ್ಲೀನ್ చేస్తాం ಅಕ್ಕ.
ಇದಿಡು, ಅರ್ಧಂಬರ್ಧ ತೆಗ್ದಿಟ್ಟೆ ನಾನು.
ಅಕ್ಕ, ಕತೆ ನಮ್ಮ ಅಕ್ಕ.
ಅಯ್ಯೋ, ಗ್ಯಾಸ್ ಉರಿ ಇಲ್ಲ, ಅದು ಸೆಂಟ್ರಲ್ ಇಡೋಕ್ಕಾಗಲಿಲ್ಲ. ಅದು ಇದು ಎರಡು ಬಾಂಡ್ಲಿ, ಅದಕ್ಕೆ ಇದೇ ನಿಧಾನಕ್ಕಲ್ಲ, ಮಧ್ಯಾಹ್ನಕ್ಕಲ್ವ ಅಡುಗೆ. ಎತ್ತಿಟ್ಬಿಡು, ಮುಚ್ಚಿಟ್ಬಿಡು, ಅದು ಕುದೀಲಿ.
ಅಲ್ಲಕ್ಕ, ಕೊಡಿ ಸ್ಪೂನ್ ಎತ್ಕೊಳ್ಳ.
ಕುದೀಲಿ, ಬೇಡ, ಸ್ಪೂನ್ ಇರಲಿ, ಒಳಗಡೆನೇ ಇರಲಿ ಸ್ಪೂನು. ಹಾಂ, ಹಂಗೆ.
ಎಲ್ಲಿದೆ ಅಕ್ಕ?
ಮುಚ್ಚೋಗ್ತಾ ಇದೆಯಾ ಅದು ಫುಲ್ಲು?
ಹ್ಞೂ, ಅದು ತೆಗೆದು ಬಿಡ್ಲ ಅಂತ ಹೇಳಿ.
ಮುಚ್ಚೋದಂಗಿದ್ರೆ ಬೇಡ.
ಅಕ್ಕ, ಬೇಳೆ.
ಅಯ್ಯೋ, ಎಲ್ಲೋ ತೋರಿಸ್ತಾ ಇದ್ದೀನಿ ನಾನು. ಬೇಳೆ ಒಂದು ಎಲ್ಲ ಹಾಕ್ಬಿಡ್ತೀಯ ಒಟ್ಟಿಗೆ?
ಅಲ್ಲಕ್ಕ, ನೀವು ಬೇಳೆ ಕೂಗಿಸ್ಕೊಂಡಿದ್ರಲ್ಲ.
ಅದು ಲಾಸ್ಟಿಗೆ ಹಾಕೋದು ಕಣೆ ಅವಳ.
ಹೌದಾ?
ಹ್ಞೂ.
ನಂಗೆ ಏನು ಗೊತ್ತಕ್ಕ, ನೀವು ಒಂದೊಂದ್ ಸತಿ ಒಂದೊಂದ್ ಥರ ಮಾಡ್ತೀರಾ ಅಕ್ಕ ಸಾಂಬಾರ್ಗಳು. ನಾನು ಯಾವ್ಯಾವ್ದಂತ ಕಲೀಲಿ ಹೇಳು, ಹೇಳ್ಬಿಡಕ್ಕ, ಇಂಥದ್ ಕಲ್ತ್ಕೊಳೆ ಅಂತ.
ಒಂದ್ಸರಿ ಹಿಂಗೆ ಮಾಡ್ತೀನಾ, ಇನ್ನೊಂದ್ಸರಿ ಫುಲ್ ವಿಷಲ್ ಹಾಕ್ಸಿರ್ತೀನಾ, ಅದಕ್ಕೆ ಅವಳಿಗೆ ಕನ್ಫ್ಯೂಸು, ಯಾವ್ದೇದೋ ಥರ ಮಾಡ್ತೀಯ ನೀನು, ನನಗೆ ಏನೂ ಅರ್ಥನೇ ಆಗಲ್ಲ ಅಂತ.
ಯಾವ ಥರ? ಅರ್ಥ ಆಗೋದಲ್ಲ, ಗೊತ್ತಾಗಲ್ಲ ಕಣಕ್ಕ.
ಹಾಂ, ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ.
ಕನ್ಫ್ಯೂಸ್ ರಾಣಿ ಅವಳು, ಕನ್ಫ್ಯೂಸ್ ಲೇಡಿ.
ಮೊದಲೇ ಅಕ್ಕ, ಒಂದು ಮಾಡಕ್ಕೋಗಿ ಎರಡು ಮಾಡಿರ್ತೀನಿ.
ಹ್ಞೂ, ಹಂಗೆ. ರಸಮ್. ಓಕೆ, ಇವಾಗ ಬಂದು ತಿಂಡಿ ತಿಂದು ಸಾಕು. ನಾನು ತಿನ್ನೋಕೆ ಖುಷಿಗೆ ತಿನ್ನಿಸಿ ಬೇಗ ರೆಡಿ ಆಗೋ ಟೈಮ್ ಬಂದು 10 ಗಂಟೆ ಆಗೋಯ್ತು. ಸೋಮ್ಗೆ ಟೈಮ್ ಆಗಿತ್ತು ಅಂತ ಓಡೋದ್ರು. ಓಡೋಗ್ಲಿಲ್ಲ ಪಾಪ, ವೆಯ್ಟ್ ಮಾಡಿದ್ರು. ಅಂತ ನಿಧಾನಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ನನಗೆ ಇವತ್ತು ಯಾಕೋ ಹೊಟ್ಟೆ ಹಸ್ವಾಗ್ತಾಯಿದೆ. ರಾತ್ರಿ ಒಂದೆರಡು ಚಪಾತಿ ತಿಂದು ಮಲ್ಕೊಂಡಿದ್ದೆ, ಮತ್ತೆ ಇವಾಗ ಚಪಾತಿ ಮಾಡಿದ್ದೀನಿ. ಸೋಮ್ ಬಂದು ಬೇರೆ ಏನಾದ್ರು ಚಪಾತಿ ಎಗ್ ಬುರ್ಜಿ ಬೇಡ, ಬೇರೆ ಏನಾದ್ರು ಮಾಡು ಅಂದರು. ನನಗೆ ಟೈಮ್ ಸಿಕ್ಕಲಿಲ್ಲ, ಎದ್ದಿದ್ದು ಲೇಟು ನನಗೆ. ಸೊ ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ ಇದ್ದೇ ಇರುತ್ತಲ್ಲ, ಅದು ನನಗೂ ಇತ್ತು ಇವತ್ತು. ಆದ್ದರಿಂದ ಗೊತ್ತಲ್ಲ, ಸುಸ್ತು ಸುಸ್ತು ಸುಸ್ತು, ಹೋಗೋಕ್ಕಾಯಿತು.
ಹೊರ್ಟೋಗ್ತೀನಿ
ಅಕ್ಕ ಹೊರ್ಟೋಗ್ಬಿಡ್ತೀನಿ ಬಿಡಕ್ಕ ಜಾಗ ಅಂತ.
ನಾವು ನಮ್ಮ ರೂಮಲ್ಲಿ ಹೋಯ್ತೀವಿ.
ನನ್ನ ಮಗಳು ಚಪಾತಿ ಬೇಯಿಸ್ತಾ ಇದ್ವಿ, ಕೊಡು ನಾನು ಲಟ್ಟಿಸ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಳೆ. ನುಗ್ಗೆಕಾಯಿ ಸಾಂಬಾರು ಮಾಡಿಟ್ಬಿಡ್ತಾ ಇದ್ದೀನಿ. ಶುಕ್ರವಾರ ರಕ್ಷಿತ್ ನಾನ್ ವೆಜ್ ಅಂತ ಹೇಳ್ದ, ಯಾಕೋ ನನಗೆ ನಾನ್ ವೆಜ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಶುಕ್ರವಾರ ಇವತ್ತಲ್ವಾ, ಸೊ ಆದ್ದರಿಂದ ನೋಡುವ ಅಂತ ಮೊಟ್ಟೆನೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಭಾನುವಾರ ಬೇಕಿದ್ರೆ ಮಟನ್ ಏನಾದ್ರು ತರಿಸಿ, ಮಟನ್ ತಿಂದಿಲ್ಲ ನಾನು ಇನ್ನೂ, <laughs> ಮಟನ್ ತರಿಸಿ ಮಾಡಬೇಕು. ಅದರಿಂದ ನೋಡುವ ಏನಾಗುತ್ತೆ ಏನು ಎತ್ತ ಅಂತ ನೋಡಬೇಕು. ಓಕೆ, ಫಸ್ಟು ಒಂಚೂರು ಖುಷಿಯಾಗಿ ಏನಾದ್ರು ತಿಂತಾಳ, ಫ್ರೈಡ್ ರೈಸು ಇಲ್ಲ ಏನಾದ್ರು ತಿಂತಾಳ ಅಂತ ನೋಡ್ಬಿಟ್ಟು ನಾನು ತಿಂಡಿ ತಿಂದು ಆಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಔಟ್ ಆಗ್ಬೇಕು ನಮ್ಮ ನಮ್ಮ ಔಟ್ ಆಗ್ಬೇಕು.
ಫ್ರೆಂಡ್ಸ್, ನಗ್ಮ ಹೊರಟಿದ್ದಾಳೆ. ಖುಷಿಮ ನೋಡಿ ಜಾಗ ಬಿಡ್ತಾ ಇಲ್ಲ <laughs> ಅಲ್ಲಿ.
ಪ್ಲೀಸ್ ಮಾ, ನಾಳೆ ಬರ್ತೀನಿ ನಾಳೆ.
ನಾಳೆ ಬರ್ತೀನಿ ನಾನು. ಓ ಚೂಪ ಅಮ್ಮ, ನಾಳೆ ಬರ್ತೀನಮ್ಮ. ಕಾಲು ಅಡ್ಡ ಹಾಕ್ತೀವಕ್ಕ.
ಕಾಲು ಅಡ್ಡ ಹಾಕಿ ಕಾಲಲ್ಲಿ ಡೋರ್ನ ಪ್ರೆಸ್ ಮಾಡಿಕೊಂಡು ಕೈಯಲ್ಲೂ ಎರಡು ಪ್ರೆಸ್ ಮಾಡಿ ಅಲ್ಲಿ ಹೋಗ್ಬಾರ್ದು ನೀನು ಅಂತ ಅಡ್ಡ ಹಾಕೊಂಡು ನಿಂತಿದ್ದಾಳೆ.
ಅಮ್ಮ ಪ್ಲೀಸ್ ಮಾಡ್ದು, ನನ್ ಕೆಲ್ಸಕ್ಕೆ ಹೋಗ್ಬೇಡ ನಗ್ಮ ಆಂಟಿ. ನಾಳೆ ಬರ್ತೀನಮ್ಮ, ನಾಳೆ ಬರ್ತೀನಿ ಕಣೋ, ಪ್ಲೀಸ್ ಕಣೋ ಬುಜ್ಜಿ.
ಬಿಡು ಖುಷಿಮಾ, ಹೋಗ್ಲಿ, ನಮ್ಮ ಆಂಟಿ ಹೋಗ್ಲಿ ಬಿಡು.
ನೋ ಬಿಡಲ್ಲ ಹಂಗೆಲ್ಲ, ನಾವು ಕಾಲೆಲ್ಲ ಅಡ್ಡ ಹಾಕ್ತೀವಿ.
ಹಾ ಬಾ, ನೀನ್ ತಿಂದಿದ್ದಿದ್ರೆ ನೀನು ಕಳಿಸ್ಕೊಡ್ತಾ ಇದ್ದೆ, ಅವಳು ಬಿಟ್ಟು ಹೋಗ್ಬೋದಾಗಿತ್ತು ಆರಾಮಾಗಲ್ವಾ?
ನೋ
ಅವಳ ಪಾಡಿಗಳು ಆಟ ಆಡ್ಕೊಂಡಿರ್ತಿದ್ಲು.
ಪ್ಲೀಸ್ ಮುದ್ದು, ಅವ್ರು ವಾಂಚ್ತಾರೆ ಮುದ್ದು,
ಅವಳು ಕೆಲ್ಸಕ್ಕೆ ಬೇರೆ ಹೋಗ್ಬೇಕು ಇನ್ನೊಂದು ಮನೆಗೆ, ಅವರು ಅಡುಗೆ ಮಾಡಕ್ ಹೋಗ್ಬೇಕು ಅವಳು ಅವ್ರ ಮನೆಗೆ, ಪಾಪ ಟೈಮ್ ಆಗ್ಬಿಡುತ್ತೆ ಅವರಿಗೆ.
ಅವ್ರು ವಾಂಚ್ತಾರೆ ಅವ್ರು ಚಿನ್ನಿ ಪ್ಲೀಸ್ ಕಣೋ, ಖುಷಿ ಪ್ಲೀಸ್ ಮುದ್ದು.
ಹ್ಮ್ ಹ್ಮ್ ನೋಡಿ ಹೆಂಗ್ ತಡೀತಾಳೆ ಅಂತ ಖುಷಿ, ಹೋಗಕ್ಕೆ ಬಿಡ್ತಾ ಇಲ್ಲ ನಗ್ಮನ್ನ.
ಅಲ್ಲಡಕ್ಕ ಜಾಗ ಪ್ಲೀಸ್, ಲವ್ ಜಾಸ್ತಿ.
ಯಪ್ಪ ಯಪ್ಪ ಯಪ್ಪ, ಏನ್ ಲವ್ ಏನ್ ಲವ್. ಹಾಂ
ಖುಷಿ ಬವ್ವ ಹೋಗೋಣ, ನಾನು ನೀನು
ಹಂಗಿದ್ರೆ ನಡಿ, ಶೂಸ್ ಹಾಕು.
ಹೋಗೋಣ.
ಶೂಸ್.
ಬಾರ ಚಿಲ್ಲಿ ಚಿಕನ್ನು ನಾನು ವಜ್ರ. ಅಮ್ಮ ಇವಾಗ ಬೇಡಮ್ಮ, ನಾಳೆ ನಾನೇ ಕರ್ಕೊಂಡು ಹೋಗೋದು ಮಗನ ಸ್ಕೂಲಿಗೆ ಮಾತ್ರ.
ಫ್ರೆಂಡ್ಸ್, ಇವಾಗ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಮನೆಯೆಲ್ಲ ಕ್ಲೀನ್ ಕಂಪ್ಲೀಟ್ ಆಯಿತು. ಇವರು ನಗ್ಮಾ ಮನೆಗೆ ಹೋದ್ಲು. ಹೋಗಾದ್ಮೇಲೆ ನಾನು ನನ್ನ ಮಗಳು ಫ್ರೆಶ್ ಅಪ್ ಆಗಿ ನನಗೆ ರೆಡಿ ಆಗೋಕ್ಕೂ ಕೂಡ ಟೈಮ್ ಇರಲಿಲ್ಲ. ಯಾಕೆ ಅಂತಂದರೆ ಒಂದು ನಿನ್ನೆ ಮಾಡಿದ್ದು ಶಾರ್ಟ್ಸ್ ವೀಡಿಯೋ ಇತ್ತು, ಅಂದರೆ ಶಾಪ್ಗೆ ಇನ್ನು ಸಂಬಂಧಪಟ್ಟ ಒಂದು ದೊಡ್ಡ ಸ್ಯಾರಿ ವಿಡಿಯೋ ಹಾಕಬೇಕಾಯ್ತು. ಅದನ್ನು ಹಾಕಿ ಆಮೇಲೆ ನಾರ್ಮಲ್ ವ್ಲಾಗಿಂದು ವಿಡಿಯೋ ಎಡಿಟಿಂಗ್ ಮಾಡಿ ಅದಕ್ಕೆ ಥಂಬ್ನೇಲು ಆಮೇಲೆ ಟೈಟಲು ಎಲ್ಲ ಹಾಕಿ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ಟೈಮ್ ಎಷ್ಟು ಗೊತ್ತಾ? ನಿಜವಾಗ್ಲೂ 1:30, 1:30 ಅಲ್ಲ, 1:40 ಆಗಿದೆ. ಇನ್ನೂ ನಾನು ಹೋಗಿಲ್ಲ. ಇನ್ನೊಂದೇನೆಂದರೆ ಸಿಲಿಂಡ್ರ್ ಬರ್ತಾ ಇದೆ ಅಂತೆ. ಸಿಲಿಂಡ್ರ್ ತೆಗ್ದಿಟ್ಬಿಟ್ಟು ಹೋಗು, ಬುಕ್ ಮಾಡಿದ್ದೆ ನಿನ್ನೆ. ಸಿಲಿಂಡ್ರ್ ತೆಗ್ದಿಟ್ಟು ಹೋಗಿ ನಿಖಿತಾ ಅಂತ, ಯಾಕಂದ್ರೆ ಮತ್ತೆ ಅಲ್ಲಿ ಹೋದ್ಮೇಲೆ ಮತ್ತೆ ಅಲ್ಲಿಂದ ಇಲ್ಲಿಗೆ ಬರಬೇಕು. ಸೊ ದೂರ ಏನಿಲ್ಲ, ಆದರೂ ಮತ್ತೆ ಬರಬೇಕಾಗುತ್ತಲ್ಲ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಇದೇನು TV ಬೇರೆ ಯಾಕೋ ರಿಮೋಟ್ ಇತ್ತೀಚೆಗೆ ಸರಿಯಾಗಿ ವರ್ಕ್ ಆಗ್ತಾನೇ ಇಲ್ಲ, ಅದೊಂದು ಬೇರೆ ತಲೆನೋವು. ಹೇ ಗೂಗಲ್ ಹೇ ಗೂಗಲ್ ಅಂದ್ಕೊಂಡು ಅಂದ್ಕೊಂಡೇ ಕುತ್ಕೊಬೇಕು. ಸೊ ಹಾಗಾಗಿ ಇವಾಗ ಬಂದು ಏನಂದರೆ ಊಟ ಮಾಡ್ಕೊಂಡು ಹೊರ್ಟೋಗ್ಬಿಡೋಣ ಅಂತ ಯೋಚನೆ ಮಾಡ್ತೀವಿ. ತಿಂಡಿ ತಿಂದ್ವಿ, 10:30 11 ಗಂಟೆ ತಿಂಡಿ ತಿಂದ್ವಿ. ಒಂದೆರಡು ಚಪಾತಿ ಎಗ್ ಬುರ್ಜಿ ತಿಂದೆ, ಫ್ರೈಡ್ ರೈಸ್ ಇದೆ. ಖುಷಿಮಾಗ ಊಟ ಕಟ್ಟಿದೆ, ಅವಳಿಗೆ ಇವಾಗ ಒಂಚೂರು ಊಟ ಮಾಡಿಸಿದ್ದೀನಿ. ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೆ ಅಲ್ಲ ಇಲ್ಲಿ, ಸೊ ಸಾಂಬಾರು ರೆಡಿ ಇದೆ. ಫ್ರೈಡ್ ರೈಸ್ ಅವಳು ಆ ನಗ್ಮ ಏನಂದರೆ ಎಲ್ಲನೂ ಒಂದು ಬಾಕ್ಸಿಗೆ ಹಾಕಿ ಹೀಗೆ ಇಟ್ಬಿಡ್ತಾಳೆ, ಹಾಗಾಗೇನೆ ಇಡಲ್ಲ ಓಪನ್ ಆಗಿ. ಎಲ್ಲನೂ ಕ್ಲೋಸ್ ಮಾಡಿ ನೀಟಾಗಿ ಟೈಟಾಗಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗ್ಬಿಡ್ತಾಳೆ. ಅಲ್ಲೂ ಅಷ್ಟೇ ಎಲ್ಲ ಕ್ಲೀನ್ ಕಂಪ್ಲೀಟು ಕ್ಲೀನ್ ಮಾಡಿ ಎಲ್ಲ ಹೋಗಿದ್ದಾಳೆ. ಪಾತ್ರೆಗಳು ಜೋಡಿಸಿಲ್ಲ, ಅವೆಲ್ಲ ನೀರು ಸೋರಿರ್ಲಿಲ್ವಲ್ಲ, ಅದಕ್ಕೆ ಬಟ್ಟೆಗಳು ಹಾಕಿದ್ಲು ಇವತ್ತು. ಸೊ ಬಟ್ಟೆಗಳೆಲ್ಲ ಒಣಗಾಕಿ ಹೋದ್ಲು. ಇನ್ನು ನಾನು ಶಾಪ್ ಹತ್ರ ಹೋಗಬೇಕು. ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು. ನಾರ್ಮಲಾಗಿ ಬೇಗ ಹೋಗ್ಬಿಡ್ತೀನಿ, 11:30 12 ಗಂಟೆ ಅಷ್ಟರಲ್ಲಿ ಹೋಗ್ತೀನಿ. ಇವತ್ತು ಲೇಟ್ ಆಯ್ತು. ಕೆಲವೊಂದು ಟೈಮ್ ನನಗೆ ಲೇಟ್ ಆಗುತ್ತೆ, ನಾನು ಏನು ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಮನೇಲೂ ಕೆಲಸ ಇರುತ್ತೆ. ನನಗೂ ವ್ಲಾಗ್ ಹಾಕಬೇಕು ಅನ್ನುವಾಗಲೆಲ್ಲ ನನಗೆ ಟೈಮ್ ಹಾಗೇ ಆಗುತ್ತೆ. ಇನ್ನು ನೈಟ್ ಟೈಮ್ ಏನು ಗೊತ್ತಾ, ನೈಟ್ ಬಂದು ಒಂದು 12 ಗಂಟೆ ಅಷ್ಟು ಅಲ್ಲಿವರೆಗೂ ನಾನು ಎಡಿಟಿಂಗ್ ಮಾಡ್ಕೊಂಡು ಮಾಡ್ತಾ ಇರ್ತೀನಿ. ಏನು ಗೊತ್ತಾ, ನಾನು ಮಲ್ಗೋವರೆಗೂ, ಒಂದು ನಿಮಿಷ. ಹೇ ಗೂಗಲ್, ಮ್ಯೂಟ್. ರಿಮೋಟ್ ಇಲ್ಲದೆ ಇರೋದಕ್ಕೆ ಹಿಂಗೆ ಹೇಳ್ಬೇಕು ನೋಡಿ. ಇವಾಗ ಅಡ್ವರ್ಟೈಸ್ ಬರ್ತೈತೆ, ಜೋರಾಗಿ ಸೌಂಡ್ ಕೇಳಿಸ್ತೈತೆ. ಅದಕ್ಕೆ ಇವಾಗ ನಾನು ಮಲ್ಗೋವರೆಗೂ ಖುಷಿ ಮಲ್ಗೋದಿಲ್ಲ. ಸೊ ಅವ್ನು ಬೈತಾ ಇರ್ತಾರೆ, ಏನಂದರೆ ನೀನು ಮಲ್ಗೋವರೆಗೂ ಅವಳು ಮಲ್ಗಲ್ಲ, ಎಷ್ಟು ಅಂತ ಫೋನ್ ನೋಡ್ತಾ ಇರ್ತೀಯ, ಆಫ್ ಮಾಡು ಆಫ್ ಮಾಡು ಅಂತ ಇರ್ತಾರೆ. ಅದಕ್ಕೆ ಆಫ್ ಮಾಡ್ಬಿಟ್ಟು ಅತ್ಲಾಗ ಮಲ್ಕೊಬಿಡ್ತೀನಿ. ಬೆಳಗ್ಗೆ ನೋಡ್ಕೊಳ್ಳೋಣ, ಬೇಗ ಎದ್ಬಿಡೋಣ. ಎದ್ಬಿಟ್ಟು ಎಡಿಟಿಂಗು, ಅಡುಗೆ, ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಬೇಗ ಬೇಗ ಮಾಡಿಬಿಟ್ಟು ಬೇಗ ಬೇಗ ಶಾಪ್ಗೆ ಹೋಗೋಣ ಅಂತ ಅನ್ಕೋತೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿ ಅವಾಗಿಂದ ನಮ್ಮ ಮನೆಯಲ್ಲಿ ಕೆಲಸ ಅಂತ ಇಲ್ಲಿ ಮನೆ ಮಾಡೋಕ್ಕೆ ಕೆಲಸ ಶುರು ಮಾಡೋದಾದ್ರಿಂದ ನನಗೆ ಬಾಯ್ ಅಂತ ಏನು ರೆಡಿ ಆಗೈತೆ ನನ್ನ ಮಗಿ. ಬಾಯ್ ಹೋಗೋಣ, ಸ್ಕೂಲಿಗೆ ಹೋಗೋಣ. ಸ್ಕೂಲಿಗೆ ಖುಷಿ ಖುಷಿಯಾಗಿ ಹೋಗುತ್ತೆ ಗೊತ್ತಾ? ಅಯ್ಯೋ ಸಾರಿ ಸಾರಿ, ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿ ಹೋಗ್ತದೆ. ಬಾಯ್, thank you ಮುದ್ದು ಬರೀ. ಅಮ್ಮ ಬೇಕಾ ಅಪ್ಪ ಬೇಕಾ?
ಅಮ್ಮ.
ಅಮ್ಮ ಬೇಕಾ? ಅಯ್ಯಯ್ಯೋ, ಹಾ ಅಪ್ಪ ಅನ್ನಕೋಬಿಟ್ಟು. ಹಾಂ, ಯಾರು ಬೇಕು? ಅಮ್ಮ ಬೇಕಾ ಅಪ್ಪ ಬೇಕಾ? I I I I ಹ್ಞೂ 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 ಹ್ಞೂ. ಯಾರು ಬೇಕಮ್ಮ ನಿಂಗೆ? ಸರಿಯಾಗಿ ಹೇಳ್ಬೇಕು, ಅಮ್ಮ ಬೇಕಾ ಅಪ್ಪ ಬೇಕಾ? ಯಾರು ಇಷ್ಟ ಹೇಳು ನಿಂಗೆ? ಅಪ್ಪ ನೋ ಅಮ್ಮ, ಅಪ್ಪ ನೋ ಅಮ್ಮ ಅಂತಾಳೆ ಹಿಂಗೆ. ಯಾರ ಹತ್ರ ಇರ್ತಾಳೆ ಅವ್ರ ಹತ್ರ. ಇಲ್ಲಾಂದ್ರೆ ಹೇಳಕ್ಕೆ ಹೋಗಲ್ಲ, ಏನು ಹೆಸ್ರೇ ತಗೊಲ್ಲ. ರಕ್ಷಿತ್ ಅಂದ್ರೆ ಅಮ್ಮನ ಜೊತೆ ಇರುವಾಗ ಅಮ್ಮ ಅನ್ನೋನು, ಅಪ್ಪನ ಜೊತೆ ಇರ್ಬೇಕಾದ್ರೆ ಅಪ್ಪ ಅನ್ನೋನು. ಇದಂತೂ ಏನು ಹೇಳೋದೇ ಇಲ್ಲ. ಅದು ನೋಡಿ, ಇವಾಗ ನಾನು ಸಿಲಿಂಡ್ರು ಬರೋವರೆಗೂ ನಾನು ಹೋಗಂಗಿಲ್ಲ. ಇವಾಗ ನನ್ನ ಮಗಳು ರೆಡಿ ಆದ್ಲಲ್ಲ, ಹೋಗ್ಬಿಡ್ಬೇಕು, ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಬಿಡ್ಬೇಕು. ಇಲ್ಲ ಇಲ್ಲ ಇಲ್ಲ, ಸರಿ ನಿಂತ್ಕೊ, ಸರಿ ನಿಂತ್ಕೊ. ಓಕೆ ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ. ಅವಳು ಲಂಚ್ ಬಾಕ್ಸ್ ಎಲ್ಲ ಕಟ್ಟಿದ್ದೀವಿ, ಇವಾಗ ತಿನ್ನಿಸ್ದೆ ಊಟ ಇದ್ಮೇಲೆ ಎಲ್ಲ ಲಂಚ್ ಬಾಕ್ಸು, ಒಂದು ಜೊತೆ ಬಟ್ಟೆ, ಒಂದು ಡೈಪರ್ ಎಲ್ಲ ಎಕ್ಸ್ಟ್ರಾ ಇಟ್ಟಿರ್ತೀವಿ. ಆದ್ರೂ ಕೂಡ ಖುಷಿಮಾ ಹೇರ್ ಕಟ್ ಮಾಡಿದ್ದೆ ಫುಲ್ ಶಾರ್ಟಾಗಿ. ಕ್ಯಾಮ್ರಾ ತಗೊಂಡ್ಬಿಟ್ರೆ ಮೂತಿನೇ ಒಂಥರ ಮಾಡ್ಕೊತಾಳೆ ಥರ. ಓಕೆ, ಇನ್ನೂ ಏನು ಗೊತ್ತಾ, ಕೆಲವರು ನನಗೆ ಕಮೆಂಟ್ ಮಾಡಿದರು, ಅದು ಆ್ಯಕ್ಚುಲಿ ನೋಡೋಂಥರ ಬೇಜಾರು ಅನಿಸ್ತು. ಏನು ಕಮೆಂಟ್ ಅಂತ ಹೇಳ್ತೀನಿ. ಅಪ್ಪ, ಅವಳಿಗೆ ಮ್ಯೂಟ್ ಮಾಡೋಂಗಿಲ್ಲ. ಬಂತು ನೋಡೋದು. ಏ ಗೂಗಲ್ ಅನ್ಮ್ಯೂಟ್. ಓಕೆ, ಇನ್ನು ಕಮೆಂಟ್ ಮಾಡಿದರು ಒಬ್ಬರು, ಅದಕ್ಕೆ ಒಂದಷ್ಟು ಜನ ಲೈಕ್ ಮಾಡಿದರು. ಅದು ನೋಡಿ ಯಾಕೋ ನಂಗೆ ಒಂಥರ ಬೇಜಾರಾಯ್ತು. ಸೊ ರೂಮ್ ಜಾತ್ರೆ ಥರ ಮಾಡೋಕ್ಬಿಟ್ಟಿದ್ದೀನಿ, ಏನು ಕ್ಲೀನೇ ಮಾಡಿಲ್ಲ. ಕ್ಲೀನ್ ಮಾಡು ಮಾಡು ಅಂತಾರೆ, ಮಾಡೋಕ್ಕೆ ನಂಗೆ ಟೈಮ್ ಸಿಗ್ತಾಯಿಲ್ಲ. ಓಕೆ, ಏನಂತ ಅಂದರೆ, ಇದು ಹೇಳ್ಬೇಕೋ ಬೇಡವೋ ಪಬ್ಲಿಕಲ್ಲಿ ಅನ್ನೋದು ನನಗೊಂದು ಇದಿದೆ. ಹೇಳಿದ್ರೆ ಅದಕ್ಕೆ ಇನ್ನೂ ನೆಗೆಟಿವ್ ಆಗಿ ಮಾತಾಡೋರು ಮಾಡ್ಬೋದು. ಏನಂತ ಅಂದರೆ, ನಿಖಿತಾ ಏನು ದುಡ್ಡಿನ ಹಿಂದೆ ಹೋಗ್ತಾ ಇದ್ದೀರಾ ನೀವು, ಡೈಲಿ ವ್ಲಾಗ್ಸ್ ಹಾಕಿ ನೀವು, ಮತ್ತು ಹಳೇದು ಬಂದಿರೋ ದಾರಿ ಮರಿಬೇಡಿ, ಆ ಥರ ಎಲ್ಲ ಕಮೆಂಟ್ ಮಾಡ್ತಿದ್ರು. ನಿಜ ಹೇಳ್ತೀನಿ, ಸೊ ನೀವು ಅನ್ಕೋಬೋದು ಯೂಟ್ಯೂಬ್ ಅನ್ನೋ ಮಾತ್ರಕ್ಕೆ ಯೂಟ್ಯೂಬಲ್ಲಿ ನಾನು ವಿಡಿಯೋ ಹಾಕಿದ್ರೇ ದುಡ್ಡು ಬರೋದು, ವಿಡಿಯೋ ಹಾಕಲಿಲ್ಲ ಅಂತಂದರೆ ನಂಗೆ ದುಡ್ಡು ಬರಲ್ಲ. ನಾನು ದುಡ್ಡಿನಿಂದ ಓಡ್ತಾ ಇದ್ದೀನಿ ಅಂದರೆ ಇಲ್ಲಿ ಆರಾಮಾಗಿ ನಾನು ಮನೆಯಲ್ಲಿ ಕುತ್ಕೊಂಡು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ನೋಡಿದ್ರಲ್ಲ, ಬೆಳಗ್ಗೆ ವ್ಲಾಗ್ ಮಾಡಿದ್ರೆ ಮತ್ತೆ ಮಧ್ಯಾಹ್ನ ಎಲ್ಲ ಫುಲ್ ರೆಸ್ಟ್ ಮಾಡಿ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೆ, ಆರಾಮಾಗಿದ್ದೆ. ಎಲ್ಲಿ ಬೇಕು ಅಂದರೆ ಆರಾಮಾಗಿ ಹೋಗ್ತಾ ಇದ್ವಿ, ಆರಾಮಾಗಿ ಬರ್ತಾ ಇದ್ವಿ, ಜಾಲಿಯಾಗಿದ್ವಿ, ಅದು ದುಡ್ಡು ಬರ್ತಾ ಇತ್ತು ಆಯಿತಾ. ಇವಾಗ ಇದು ಕಷ್ಟ ಪಡ್ತಾ ಇರೋದು, ಇದು ಹೇಳ್ಬೇಕಂತಂದ್ರೆ ಯೂಟ್ಯೂಬ್ಗಿನ್ನ ನಿಜವಾಗ್ಲೂ ಇದು ಕಷ್ಟ ಬೀಳ್ತಾ ಇರೋದು, ನಾನು ದುಡ್ಡಿಂದ ಓಡೋಗ್ತಾ ಇರೋದಲ್ಲ. ಅದು ಕಷ್ಟಪಟ್ಟರೆ ನಮಗೆ ಮುಂದಕ್ಕೆ ಪ್ರತಿಫಲ ಸಿಗುತ್ತೆ. ಯೂಟ್ಯೂಬ್ ನಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಓಕೆ. ಏನು ಖುಷಿಮಾ, ಯೂಟ್ಯೂಬ್ ಅನ್ನೋದು ಒಂದು ಪ್ಲ್ಯಾಟ್ಫಾರ್ಮು. ಇದನ್ನ ಇಟ್ಕೊಂಡು ನಾವು ಬೇರೆ ಥರ ಯಾವ್ದಾದ್ರು ಒಂದು ಕೆಲಸನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇರೋದೇ ಹೊರತು ನಾನು ದುಡ್ಡಿನ ಹಿಂದೆ ಓಡೋಗ್ತಾ ಇದ್ದೀನಿ ಅಂತಾರ. ಅದು ಶ್ರಮ ಪಟ್ಟರೆ ಮಾತ್ರ ಬರೋದು. ನಿಮ್ಗೆ ಗೊತ್ತಿಲ್ಲ ರೀ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತಂದರೆ. ನಿಜ ಹೇಳ್ತೀನಿ, ಮೊನ್ನೆ ನಾನು ಚಿಕ್ಕಪೇಟೆಗೆ ಹೋಗಿ ಬರೋಷ್ಟರಲ್ಲಿ ರಾತ್ರಿ 10:45 ಒಬ್ಬಳೇ ಬಂದಿದ್ದೀನಿ. 10:45 ರಾತ್ರಿಲಿ ಒಬ್ಬಳೇ ಬಂದಿದ್ದೀನಿ. ಮನೆಯಲ್ಲಿ ಮಗು ಇದೆ. ಸೋಮ್ ಎಷ್ಟೊಂದು ಸರಿ ಫೋನ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ನನ್ನ ಪರಿಸ್ಥಿತಿ ಹಂಗಿತ್ತು. ಅಲ್ಲಿ ಎಲ್ಲ ತಗೊಂಡು ಪರ್ಚೇಸ್ ಮಾಡಿ ಆಮೇಲೆ ನನಗೆ ಆಟೋಗಳು ಸಿಗ್ತಾ ಇಲ್ಲ, ನಾನು ವೆಹಿಕಲ್ ಬೇರೆ ತೊಗೊಂಡೋಗಿರ್ಲಿಲ್ಲ. 10:45 ರಾತ್ರಿಲಿ ಬಂದಿದ್ದೀನಿ. ಮತ್ತು ಇನ್ನೊಂದು ದಿನ ಮೊನ್ನೆ ಹೋಗಿದ್ದೆ, ಬೇಕಾದ್ರೆ ವಿತ್ ಪ್ರೂಫ್ ಹಾಕ್ತೀನಿ ನೋಡಿ, ಆ ವಿಡಿಯೋ ಲಾಸ್ಟಿಗೆ ಆ ಕ್ಲಿಪ್ಪಿಂಗ್ ಹಾಕ್ತೀನಿ, ನೀವು ನೋಡ್ಬೋದು ಬೇಕು ಅಂತಂದರೆ ಆ ಕ್ಲಿಪ್ಪಿಂಗ್ನ. ನಾನು ಅದು ನನ್ನ ಕಾಲು ಉಗುರು ಕಿತ್ತೋಗಿದೆ, ಆಮೇಲೆ ನನ್ನ ಕಾಲು ಹಿಂದೆಗಡೆ ಬ್ಯಾಂಡೇಜ್ ಹಾಕಿದೆ, ರಕ್ಷಿತ್ ಎಲ್ಲ ಮಾಡ್ತಾ ಇದ್ದ ನೋಡಿ ಒಂಚೂರು ನಿಮಗೆ ಗೊತ್ತಾಗುತ್ತೆ. ಫುಲ್ಲು ಕಂಪ್ಲೀಟಾಗಿ ನನಗೆ ಒಂದ್ಸರಿ ಒಂದು ಮಾರ್ಕೆಟಿಗೆ ಹೋಗ್ಬೇಕು ಅಂತಂದ್ರೆ ಓಡಾಡ್ತಾ ಇರ್ಬೇಕಾಗುತ್ತೆ. ಅವಾಗಾದ್ರೆ ಯೂಟ್ಯೂಬ್ಲೆ ಬಿಡು, ಯೂಟ್ಯೂಬ್ ಒಂದು ವೀಡಿಯೋ ಹಾಕಿದ್ರೆ ಆಗೋಗುತ್ತೆ, ಏನು ಒಂದು ವ್ಲಾಗ್ ಹಾಕಿದ್ರೆ ಆಗೋಗುತ್ತೆ, ಅಯ್ಯೋ ಇದು ವ್ಲಾಗಿಗೆಲ್ಲ ಕಂಟೆಂಟ್ ಯಾವ್ದು ಬೇಕು ಯಾವ ಕಂಟೆಂಟು ಬೇಡ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊತಾ ಇದ್ದೆ. ಆದರೆ ಇವಾಗ ಹಂಗಲ್ಲ, ನಿಜ ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಅಂದರೆ ನನಗೆ ನಾನು ಮತ್ತೆ ಇನ್ನೊಂದು ಏನಂದರೆ ಎಷ್ಟೇ ಚೆನ್ನಾಗಿ ರೆಡಿ ಆಗೋದು, ಈ ಚೆನ್ನಾಗಿ ರೆಡಿ ಆಗೋದು ನಾನು ಅವಾಗಿಂದನೂ ಇದೆ. ನಮ್ಮ ಮದುವೆ ಆಗೋ ಮುಂಚೆ ನಾನು ಕಾಲೇಜ್ ಲೈಫು ಅವಾಗಿಂದನೂ ರೆಡಿ ಆಗ್ತಾ ಬರ್ತಾನೆ ಇದ್ದೀವಿ ಆಯಿತಾ. ನಾವಿವಾಗ ಯೂಟ್ಯೂಬ್ ಬಂದ್ಬಿಟ್ಟಿದ್ದೀವಿ, ಈ ಪ್ಲ್ಯಾಟ್ಫಾರ್ಮಲ್ಲಿ ಬಂದಿದ್ದೀವಿ ಅಂದ್ಬಿಟ್ಟು ಮಾತ್ರ ಏನು ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇರೋದಲ್ಲ. ಆ್ಯಂಡ್ ನಾನು ಬ್ಯೂಟಿಷಿಯನ್ ಇದ್ದೆ, ಬ್ಯೂಟಿ ಪಾರ್ಲರ್ ಇತ್ತು ನಂದು, ಅದೆಲ್ಲ ಮಾಡಿದ್ದೀನಿ. ಇವನ್ ನಾನು ಹೋಟೆಲ್ ಕೆಲಸ ಮಾಡುವಾಗಲೂ ಅಷ್ಟೇ ನಾನು ಇದೇ ಥರನೇ ರೆಡಿ ಆಗಿ ಹೋಗ್ತಾ ಇದ್ದೆ ಆಯಿತಾ. ಏನು ಹೋಟ್ಲ್ ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು ಮುಸ್ರೆ ತೊಳೆಯೋಕೆ ಅಂತಾನೆ ಹೆಂಗ್ ಬೇಕಂಗೆ ಹೋಗ್ತಾ ಇರಲಿಲ್ಲ ಆಯಿತಾ. ಹಿಂಗೇನೆ ರೆಡಿ ಆಗಿ ಹೋಗ್ತಾ ಇದ್ದೆ. ಅವತ್ತು ಹೆಂಗಿದ್ನೋ ಇವತ್ತು ಹಂಗೆ ಇದ್ದೀನಿ. ಬಂದು ನಾನೇ ಹೇಳ್ತಾ ಇರ್ತೀನಿ, ನಾವು ನಡೆದು ಬಂದು ದಾರಿನ ಮರಿಬಾರ್ದು ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಆಯ್ತಾ. ನಿಮಿಷ ಬಾ, TV off ಮಾಡ್ಬಿಟ್ಟು ಬಂದೆ. ಹಾಗೆ ನಾವು ನಡೆದು ಬಂದು ದಾರಿನ ನಾನು ನಿಜಕ್ಕೂ ಮರ್ದಿಲ್ಲ, ಮರೆಯೋದು ಇಲ್ಲ. ನಾನೇ ಯಾವಾಗಲೂ ಬೇರೆಯವ್ರಿಗೆ ಹೇಳ್ತೀನಿ, ನಾವು ಹೆಂಗೆ ಗೊತ್ತಾ ಮರಿಬಾರ್ದು, ನಾವು ಯಾವಾಗಲೂ ಒಂದೇ ಒಂದಂತದಿಂದ ಫಸ್ಟಿಗೆ ದಿಢೀರಂತ ಹಿಂಗೆ ಹೋಗ್ಬಾರ್ದು, ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು ಅನ್ನೋದೇ ನನಗೆ ಇಷ್ಟ. ಯಾಕೆ ಅಂತಂದ್ರೆ ಸ್ಟೆಪ್ ಬೈ ಸ್ಟೆಪ್ ಹತ್ತಿದ್ರೆ ನಾವು ಅಲ್ಲಿ ಹೋದ್ರೆ ಈ ಸ್ಟೆಪ್ಪು ನಮಗೆ ನೆನಪಿರ್ಬೇಕು, ನೆನ್ಪಿಟ್ಕೊಳ್ಳೋ ಥರ ಇರಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿಂದ ಸಡನ್ನಾಗಿ ಹೋದ್ರೆ ಈ ಸೆಂಟ್ರಲ್ ಇರೋ ಸ್ಟೆಪ್ಗಳು ನಮ್ಗೆ ಮರ್ತೋಗ್ಬಿಟ್ಟಿರ್ತೀವಿ, ಗೊತ್ತೇ ಇರೋದಿಲ್ಲ. ಆದ್ರಿಂದ ನಾನು ಹೇಳ್ತಾ ಇರ್ತೀನಿ, ನಾನು ಯಾವಾಗಲೂ ಸ್ಟೆಪ್ ಬೈ ಸ್ಟೆಪ್ ಹೋಗೋಕೆ ಇಷ್ಟಪಡ್ತೀನಿ ಅಂತ. ಖಂಡಿತ ನಾನು ದುಡ್ಡಿನ ಹಿಂದೆ ಓಡ್ತಾ ಇಲ್ಲ. ಯಾರು ಕಮೆಂಟ್ ಮಾಡಿದ್ರಿ ಅದನ್ನ ಆ ಮಾತನ್ನ ವಾಪಸ್ ತಗೊಳ್ಳಿ. ಆ್ಯಂಡ್ ವ್ಲಾಗ್ ಹಾಕೋದು ಮರ್ತೋಗ್ಬಿಡ್ತಾ ಇದ್ದೀರಾ, ವ್ಲಾಗ್ ಹಾಕಿ ಫಸ್ಟು ನೀವು, ದುಡ್ಡಿನ ಹಿಂದೆ ಓಡ್ತಾ ಇದ್ದೀರಾ. ಅದೊಂದು ಹರ್ಟ್ ಆಯ್ತು ತುಂಬಾನೇ ಅದು ಮನ್ಸಿಗೆ. ಅದಕ್ಕೊಂದು 10 ಜನ ಲೈಕ್ ಬೇರೆ ಮಾಡ್ಬಿಟ್ಟಿದ್ರು. ಈ ವ್ಲಾಗ್ ಅಲ್ಲ, ನಾನು ವ್ಲಾಗ್ ಹಾಕಿದ್ರೆ ತಾನೇ ನನಗೆ ದುಡ್ಡು ಬರೋದು. ವ್ಲಾಗ್ ಹಾಕ್ತಾ ಇಲ್ಲ, ನಾನು ಅಲ್ಲಿ ಫೋಕಸ್ ಮಾಡ್ತಾ ಇದ್ದೀನಿ ಅಂದ್ರೆ ಇದು ವ್ಲಾಗ್ ಹಾಕೋದು ಯಾವಾಗ್ಲೂ ಇದ್ದಿದ್ದೆ. ನಾನು ಫಸ್ಟ್ ಅಲ್ಲಿ ಫೋಕಸ್ ಮಾಡಿ ನಾನು ಅಲ್ಲಿ ಕೆಲಸ ಏನಿದೆ ಅದೆಲ್ಲ ಕರೆಕ್ಟ್. ನನಗೆ ಈ ವಸ್ತು ನಾನು ಈ ಕೆಲಸ ಆ ಕಾಡಕ್ಕೆ ಇಳ್ದಿರೋದೇ ನನ್ನ ಫಸ್ಟ್ ಟೈಮು. ಅದೇನು ಎತ್ತ ಗಂಧಗಳು ಏನು ಗೊತ್ತಿಲ್ಲ. ಅಲ್ಲೆಲ್ಲ ನಮ್ಗೆ ನೀಟಾಗಿ ಗೊತ್ತಾದ್ಮೇಲೆ ನಾನು ನಾರ್ಮಲಾಗಿ ನಾನು ಇದೇನು ಮಾಡ್ಕೊಂಡು ಹೋಗ್ಬೇಕು ಅದು ಮಾಡ್ಕೊಂಡು ಹೋಗ್ಬೋದು. ಹೇಳ್ಬೇಕಂದ್ರೆ ನಿಮ್ಗೆ ಗೊತ್ತಿಲ್ಲ, ನನಗೆ ಎಷ್ಟು ವ್ಲಾಗ್ಸ್ ಮಾಡ್ದಲೇ ಇರೋಕೆ ನನಗೆ ಆ್ಯಕ್ಚುಲಿ ಎಷ್ಟು ಲಾಸ್ ಆಗ್ತದೆ ಅಂತ ನನಗೆ ಗೊತ್ತು ಆಯ್ತಾ. ಯಾವ ಕೊಲಾಬ್ರೇಷನ್ಗಳು ಬಂದರೂ ನಾನು ಒಪ್ಕೊಂತಾ ಇಲ್ಲ, ಯಾಕೆಂದ್ರೆ ನನಗೆ ಮಾಡೋಕ್ಕೆ ಆಗ್ತಾ ಇಲ್ಲ ಕೊಲಾಬ್ರೇಷನ್ಗಳನ್ನ, ನಾನು ಒಪ್ಕೊಂಡೇ ಇಲ್ಲ. ಲಾಸ್ಟ್ ಮಂತ್ ನಾನು ಇಡೀ ಸರ್ವಿಸಲ್ಲಿ ಈ 6 ವರ್ಷ 7 ವರ್ಷ ಜರ್ನಿನಲ್ಲಿ ನಾನು ಲಾಸ್ಟ್ ಮಂತ್ ಒಂದು ಕೊಲಾಬ್ರೇಷನ್ ಕೂಡ ಮಾಡಿಲ್ಲ ಗೊತ್ತಾ. ಫಸ್ಟ್ ಟೈಮ್ ನಾನು ಕೊಲಾಬ್ರೇಷನ್ನೇ ಮಾಡಿಲ್ಲ ಅಂತಂದ್ರೆ ಲಾಸ್ಟ್ ಮಂತಲ್ಲಿ ನನಗೆ ಆಶ್ಚರ್ಯ ಆಗ್ತಿದೆ, ಅಯ್ಯೋ ಏನಿದು ಹೀಗಾಗ್ಬಿಟ್ಟಿದ್ದೀನಿ ನಾನು, ಕೊಲಾಬ್ರೇಷನ್ ತಗೊಂತಾ ಇಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಲಾಸ್ ಆಗ್ತದೆ ನನಗೆ ಗೊತ್ತು. ಯಾಕೆ ಅಂತಂದ್ರೆ ಸ್ವಲ್ಪ ಫೋಕಸ್ ಅಲ್ಲಿ ಮಾಡೋಣ ಅಂತ ಹೇಳಿ. ಇನ್ನೂ ಸುಮಾರು ಜನಕ್ಕೆ ಅರ್ಥ ಆಗ್ತಾ ಇದೆ. ಮತ್ತು ನಾನು ಯಾವುದೇ ರೀತಿ ಚೇಂಜ್ ಆಗಿಲ್ಲ, ನಾನು ಹೆಂಗಿದೀನೋ ಇವತ್ತು ಹಾಗೆ, ನನ್ನ ಮಾತಾಗಿರ್ಬೋದು, ನನ್ನ ನಡವಳಿಕೆ ಆಗಿರ್ಬೋದು, ಎಲ್ಲನೂ ಹಾಗೆ ರೀ. ಏನೇ ಬಂದಿರಲಿ, ಎಷ್ಟೇ ಬರಲಿ, ಲಕ್ಷ ಕೋಟಿ ಏನೇ ಬಂದರೂ ನಿಖಿತಾ ಮಾತ್ರ ಚೇಂಜ್ ಆಗೋದೇ ಇಲ್ಲ, ನಳಿನಿ ಚೇಂಜ್ ಆಗೋದೇ ಇಲ್ಲ, ನಾನು ಇರೋದೇ ಹೀಗೆ ಆಯ್ತಾ. ನೀವು ಅದು ನಿಮ್ಮ ತಲೆಗೆ ಆ ಥರ ತಂದ್ಕೊಂಡಿದ್ದೀರಾ ಅಷ್ಟೇನೆ, ಅದನ್ನು ತೆಗ್ದಾಕೊಂಡ್ಬಿಡಿ ಫಸ್ಟು. ನಿಮ್ಮ ಮನ್ಸಿಗೆ ನೀವೇ ಏನೇನೋ ಅನ್ಕೊಂಡು ಅನ್ಕೊಂಡು ಪ್ಲೀಸ್ ಕಮೆಂಟ್ ಮಾಡಿಬಿಡಿ ಆಯಿತಾ. ಅಮ್ಮ ಅಲ್ಲಿ ಕಚ್ಬಾರ್ದು, ಕಚ್ಬಾರ್ದು ಆಯಿತಾ, ಹಂಗೆ ಕಚ್ಚಬಾರ್ದು. ಹಾಂ ಬಿಡು ಬಿಡು, ಹಂಗೆ ಕಚ್ಚಬಾರ್ದು. ಸೊ ಹಿಂಗೆ ಇನ್ಮೇಲಾದರೂ ಅಟ್ಲೀಸ್ಟ್ ಅರ್ಥ ಮಾಡಿಕೊಂಡು ಒಂದು ಯಾವುದೇ ರೀತಿ ಏನೋ ಒಂದು ಹೆಣ್ಮಕ್ಳು ಏನೋ ಒಂದು ಬ್ಯುಸಿ ಮಾಡಿಕೊಂಡು ನನ್ನ ಬೆಳಗ್ಗೆ ಎದ್ದರೆ ನೀವು ನಂಬ್ತಿರೋ ಬಿಡ್ತಿರೋ, ಬೆಳಗ್ಗೆ ನಾನು 7:30 8 ಗಂಟೆಗೆ ಎದ್ದರೆ ಕಂಟಿನ್ಯೂಸ್ ಆಗಿ ರಾತ್ರಿ 12 ಗಂಟೆ 12:30ವರೆಗೂ ನನ್ನ ಕೆಲಸ ನಡೀತಾನೆ ಇರುತ್ತೆ. 12:30 ನಾನು ಮಲಗುವಾಗ ನೀವು ನಂಬ್ತೀರಾ, ಬ್ಯಾಕ್ ಪೇನ್ ಎಷ್ಟು ಬಂದಿರುತ್ತೆ ಗೊತ್ತಾ ನನಗೆ. ಹಿಂಗೆ ಹೋಗಿ ಬೆಡ್ ಮೇಲೆ ಹಿಂಗೆ ಮಲ್ಕೊಂಡ್ರೆ ಅಪ್ಪಾ ಅನ್ಸುತ್ತೆ. ಅದ್ರಲ್ಲಿ ಮಗು ಬೇರೆ ಇರುತ್ತೆ, ಇವಳು ಬೇರೆ ಮಲ್ಗಕ್ಕೆ ಬಿಡಲ್ಲ. ಆದ್ರೂ ಎಲ್ಲ ಮ್ಯಾನೇಜ್ ಗೊತ್ತು ಮಾಡಿಕೊಂಡು ಗಂಡ, ಅಡುಗೆ, ಮಕ್ಕಳು, ಮನೆ, ಆ ಶಾಪು, ಅಲ್ಲಿ ಆನ್ಲೈನ್ ಆಗಿರ್ಬೋದು, ಅಲ್ಲಿ ಏನು ಸ್ಟಾಕ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನನಗೆ ಇವಾಗ ಕೆಲವ್ರಿಗೆ ಹಸ್ಬೆಂಡ್ ಸಪೋರ್ಟ್ ಇರುತ್ತೆ, ಕೆಲವ್ರು ಬೇರೆ ಯಾವ ಥರ ಸಪೋರ್ಟ್, ನನ್ಗೆ ಯಾರಷ್ಟು ಸಪೋರ್ಟ್ ಇಲ್ಲ. ಸೋಮ್ ಬಂದು ಅವ್ರ ಆಫೀಸ್ ಆಯಿತು, ಅವರಾಯ್ತು ಅಷ್ಟೇ. ನಾನು ಎಲ್ಲರೂ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ, ಬರ್ತಾರೆ ಅಷ್ಟೇ. ಬಿಟ್ಟರೆ ನನಗೆ ಇನ್ನು ಯಾವುದೇ ರೀತಿ ಅವ್ರು ಏನು ಅಂದರೆ ಅಲ್ಲಿ ಬಂದು ಶಾಪಲ್ಲಿ ಕುತ್ಕೊಳ್ಳೋದಾಗ್ಲಿ, ಬಿಲ್ಲಿಂಗ್ ಮಾಡೋದಾಗ್ಲಿ ಅದೇನು ಮಾಡ್ತಾ ಇಲ್ಲ ನನಗೆ ಆಯಿತಾ. ಆದ್ರಿಂದ ನನಗೆ ಒಬ್ಬಳೇ ಸಿಂಗಲ್ ಆಗಿ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿಲ್ಲ, ಅದನ್ನೆಲ್ಲ ನಾನು ತೋರ್ಸೋಕೆ ಆಗ್ತಾಯಿಲ್ಲ. ಖಂಡಿತ ಮುಂದಿನ ದಿನಗಳಲ್ಲಿ ಫುಲ್ ಡೇ ನನ್ನ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಬೇಕಾದ್ರೆ ಫುಲ್ ಡೇ ಬೆಳಗ್ಗೆ 8 ಗಂಟೆಯಿಂದ ಕಂಟಿನ್ಯೂಸ್ ಆಗಿ ಸಂಜೆವರೆಗೂ ಯಾವ ರೀತಿ ಇರುತ್ತೆ ಅನ್ನೋದು. ಇರು ಖುಷಿ, ಅಮ್ಮ ಅಪ್ಪನೇ ಇರು ನಿಮಿಷ. ಕಂಟಿನ್ಯೂಸ್ ಆಗಿ ನಾನು ಬೇಕಾದರೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ಆಯಿತಾ? ಕಮೆಂಟ್ ಮಾಡಿ ಅಷ್ಟೇ, ಓಕೆ. ಇವೆಲ್ಲ ಮಾತಾಡ್ತಾ ಇದ್ದೀನಿ, ನನ್ನ ತಲೆಯೆಲ್ಲ ಅಲ್ಲೇ ಇದೆ ಗೊತ್ತಾ? ನೋಡಿ ಎಷ್ಟು ಬೆವರ್ತಾ ಇದ್ದೀನಿ ನೋಡಿ, ಕಾಣಿಸ್ತಿದ್ಯಾ? ಹಾಂ ನೋಡಿ ಎಷ್ಟು ಬೆವರ್ತಾ ಇದ್ದೀನಿ ಗೊತ್ತಾ ನನಗೆ. ಅದು ನನಗೆ ಗೊತ್ತು ಎಷ್ಟು ಇದಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ನನಗೋಸ್ಕರ ಮಾಡ್ಕೊಂಡಿರೋದು. ಹಂಗೆ ಅಂದ್ಬಿಟ್ಟು ಅಯ್ಯೋ ಅದನ್ನು ಕಮೆಂಟ್ ಹಾಕ್ತಾರೆ, ಅಯ್ಯೋ ನಿನಗೆ ಬೇಕಮ್ಮ ಅದಕ್ಕೋಸ್ಕರ ನೀನು ಇಷ್ಟು ಕಷ್ಟ ಬೀಳ್ತಿದ್ಯಾ? ಹೌದು, ನನಗೋಸ್ಕರ ನಾನು ಕಷ್ಟ ಬೀಳ್ತಾ ಇದ್ದೀನಿ, ನನ್ನ ಮಕ್ಳಿಗೋಸ್ಕರ ನಾನು ಕಷ್ಟ ಬೀಳ್ತಾ ಇದ್ದೀನಿ. ಅದನ್ನ ನೀವು ದುಡ್ಡಿಂದ ನೋಡ್ತಾ ಇದ್ರಿ ಅಂದ್ರೆ ಎಲ್ಲರೂ ದುಡ್ಡುಗೋಸ್ಕರನೇ ಮಾಡೋದಲ್ವ, ಸುಮ್ಮನೆ ಯಾರೂ ಮಾಡೋದಿಲ್ಲ ಅಲ್ವಾ? ಪ್ರತಿಯೊಂದು ಇವಾಗ ಎಷ್ಟು ಬೆಳಗ್ಗೆನೆ ನಮ್ಮ ಸೋಂಪಪ್ಪ ಬೆಳಗ್ಗೆನೆ ಎದ್ದು ವಾಕಿಂಗ್ ಹೋಗಿ ಬಂದು ಸ್ನಾನ ಮಾಡ್ಕೊಂಡು ಬೆಳಗ್ಗೆನೆ ಆಫೀಸ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ. ದುಡಿಮೆ ಮಾಡೋಕ್ಕೆ ತಾನೇ ಹೋಗ್ತಾ ಇರೋದು. ಏನು ಕುತ್ಕೊಂಡು ಕುತ್ಕೊಂಡು ಹರಟೆ ಹೊಡ್ಕೊಂಡ್ ಬರೋದಕ್ಕೆ ಯಾರು ಹೋಗೋದಿಲ್ಲ ಅಲ್ವಾ? ನಮಗೋಸ್ಕರನೇ ಮನೆ ಜೀವನ ನಡೆಸ್ಬೇಕು ಎಲ್ಲ, ಅದಕ್ಕೋಸ್ಕರ ಕಷ್ಟ ಬೀಳ್ತಾ ಇದೀವಿ ರೀ, ಅದು ಖುಷಿ ಪಡಿ ಆಯ್ತಾ? ಕಷ್ಟಪಟ್ಟು ತಿಂತಾ ಇದೀವಿ, ಯಾರ ತಲೆನೂ ಒಡೆದು ಯಾರಿಗೋ ಮೋಸ ಮಾಡಿ ಕಳ್ತನ ಮಾಡಿ ನಾವು ಏನು ದುಡ್ಡು ತಿಂತಾ ಇಲ್ಲ, ನಾವು ಕಷ್ಟಪಟ್ಟು ತಿಂತಾ ಇದೀವಿ. ನನಗೆ ಗೊತ್ತು ಅದೇನು ಅಂತ ಹೇಳ್ಬಿಟ್ಟು. ಅಂದರೆ ಇಷ್ಟೆಲ್ಲ ಮಾತಾಡೋಣ ಆ ಥರ ಹಂಗೆ ಅಂದಾಗ ಯಾರು ಒಬ್ಬರು ಅಂದು ಅದಕ್ಕೊಂದಷ್ಟು ಜನ ಲೈಕ್ ಮಾಡಿದಾಗ ಅದೊಂಥರ ಬೇಜಾರಾಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಓಕೆ, ಆ ಕ್ಲಿಪ್ಪಿಂಗ್ನ ಹಾಕ್ತೀನಿ. ನನಗೆ ಏಟಾಗಿರೋದು ಪಾಪ ನನ್ನ ಮಗ ಬಂದ್ಬಿಟ್ಟು ಅದನ್ನ ನೋಡಿ ಅವನಿಗೆ ಹೊಟ್ಟೆ ಹುರಿದು ಆ ಕಾಲಿಗೆ ಬ್ಯಾಂಡೇಜ್ ಹಾಕಿ ಎಲ್ಲ ಮಾಡ್ತಾ ಇದ್ದಾನೆ. ಅವ್ನು ನೋಡ್ಬಿಟ್ಟು ನನಗೆ ಅಷ್ಟು ಪೇಯ್ನು ಗೊತ್ತಾ. ಹಿಂದಿನ ದಿನ ನನಗೆ ಅದೆಲ್ಲ ಹೊಡೆದಿರೋದು. ಎರಡನೇ ಹೆಬ್ಬೆಟ್ಟಿನ ಪಕ್ಕದ ಬೆರಳು ಉಗುರು ಫುಲ್ ಎದ್ದೋಗಿದೆ ನನಗೆ. ಚಿಕ್ಕಪೇಟೆ ನಡ್ಕೊಳೋಕೆ ಯಾರೋ ಚಪ್ಪಲಿಲಿ ಹೊಡೆದು, ಅಂದರೆ ಚಪ್ಪಲಿ ಕಾಲು ಕಾಲಿಗೆ ಟಚ್ ಆಗಿ ಉಗುರೇ ಎದ್ಬಿಡ್ತು ಅವ್ರ ಚಪ್ಪಲಿಯಿಂದ. ನನಗೆ ರಕ್ತ ಸುರಿದೋಗ್ತಾ ಇದೆ, ಅಲ್ಲಿಂದ ಕುಂಟ್ಕೊಂಡು ಬಂದಿದ್ದೀನಿ. ಆಮೇಲೆ ಏನು ಹಿಂದಗಡೆ ಎಲ್ಲೋ ಹೊಡಿತು, ಅದು ಬೇರೆ ರಕ್ತ ಸುರಿತಾ ಇತ್ತು. ಫುಲ್ಲು ನೋವು ನೋವು, ಕುಂಟ್ಕೊಂಡು ಇವತ್ತು ಕುಂಟ್ಕೊಂಡು ಕುಂಟ್ಕೊಂಡು ಓಡಾಡ್ತಾ ಇದ್ದೀನಿ. ಸೊ ಹಾಗೆ ನನಗೆ ಗೊತ್ತು ಫ್ರೆಂಡ್ಸ್. ಓಕೆ, ಗ್ಯಾಸ್ ಸಿಲಿಂಡ್ರ್ ಅವ್ರು ಇನ್ನೂ ಬರಲಿಲ್ಲ, ಬರ್ತಾರೋ ನೋಡ್ಕೊಂಡು ನಾನು ಹೊರಡ್ತೀನಿ ಶಾಪ್ ಕಡೆಗೆ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಇದಾಗಿತ್ತು ಮನೆ ಅಡುಗೆ, ಊಟ, ತಿಂಡಿ. ಇದು ಹೇಳ್ಬೇಕಾಗಿತ್ತು ನಾನು ನಿಮಗೆ, ಅದಕ್ಕೋಸ್ಕರ ಹಾಗೇನೆ ಒಂದು ವ್ಲಾಗಲ್ಲಿ ತಿಳಿಸ್ಬಿಟ್ಟೆ. ಇನ್ಮೇಲೆ ದಯವಿಟ್ಟು ನಿಮಗೆ ವ್ಲಾಗ್ ನೋಡೋಕೆ ಇಷ್ಟ ಇಲ್ವಾ ನೋಡಬೇಡಿ, ನನ್ನ ರಿಕ್ವೆಸ್ಟ್ ಇದು ಆಯಿತಾ? ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ನಿಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂತಂದರೆ, ಇಲ್ಲ ಇಷ್ಟ ಆಗ್ತಾ ಇದೆ ನನ್ನ ಲೈಫ್ ಸ್ಟೈಲ್ ನೋಡೋಕ್ಕೆ ಅಂತಂದರೆ ಖಂಡಿತ ನೋಡಿ, ಒಂದು ಲೈಕ್ ಮಾಡಿ. ಅದು ಬಿಟ್ಬಿಟ್ಟು ನಿಮ್ಮ ತಲೆಯಲ್ಲಿ ಏನಿದೆಯೋ ಹುಳುಕು, ಹುಳ ಹುಳುಕು, ಕೊಳಕು ಅದೆಲ್ಲ ನಿಮ್ಮ ತಲೆಯಲ್ಲಿ ಇರೋದನ್ನೆಲ್ಲ ನನ್ನ ಚಾನಲ್ಗೆ ಬಂದ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ನನಗೆ ಇಷ್ಟು ಶ್ರಮ ಬೀಳ್ತಿರೋರಿಗೆ ಬೇಜಾರು ಮಾಡಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಬರುತ್ತೆ ನೆಗೆಟಿವ್ ಕಮೆಂಟ್, don't care, ಆದರೂ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ನನಗೆ ನಮ್ಮನ್ನು ಇಷ್ಟಪಡೋರು ಈ ಥರ ಕಮೆಂಟ್ ಮಾಡ್ತಾ ಇದ್ದಾರಲ್ಲ, ನಾನು ಅವರನ್ನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿರೋದು ನೋಡಿದ್ದೀನಿ, ಆದರೆ ಈ ಥರ ಮಾಡಿಬಿಟ್ರಲ್ಲ, ಅದೊಂದು ಬೇಜಾರಾಯಿತು. ಸೊ ಅದಕ್ಕೋಸ್ಕರ ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನು ನಿಮಗೆ ಹೇಳಿದೆ ಅಷ್ಟೇ, ಓಕೆನಾ? ನೀವು ಬೇಜಾರಾಗಬೇಡಿ. ನಾನು ಯಾವಾಗಲೂ ನನಗಾಗಿರೋ ಬೇಜಾರನ್ನ ಯಾರೋ ಹೇಳ್ಕೊಂಡ್ಬಿಟ್ರೆ ನನಗೆ ಸಮಾಧಾನ ಆಗುತ್ತೆ. ಆದ್ದರಿಂದ ಇದನ್ನೆಲ್ಲ ಹೇಳ್ಕೊಂಡ್ಬಿಟ್ಟಿದ್ದೀನಿ, ಓಕೆನಾ? So thank you for watching. ಇಷ್ಟು ಹೊತ್ತು ನನ್ನ ವ್ಲಾಗ್ನ ಏನು ಹೇಳ್ತಾ ಇದ್ದಾಳೆ ನಿಖಿತಾ ಅಂತ ಕೇಳಿಸ್ಕೊಂಡಿದ್ದಕ್ಕೆ. ಏನಾದರೂ ಇದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಒಂದು ಡಿಸ್ಲೈಕ್ ಮಾಡಿ, ಓಕೆನಾ? Thank you for watching. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್ ಮಾಡು. ಬಾಯ್.